ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಭಾರತ ಒಂದು ಸಲ ಚೀನಾ ವಿರುದ್ಧ ಯುದ್ಧ ಮಾಡಿದ್ದು ಬಿಟ್ಟರೆ ಬೇರೆ ಯುದ್ಧಗಳು, ಸಂಘರ್ಷಗಳು ಆಗಿರೋದು ಪಾಕ್ ಜೊತೆಯಲ್ಲೇ. ಯಾವಾಗ ಪಾಕ್ ಹುಟ್ಟುತ್ತೋ ಆಗಿಂದ ಈವರೆಗೆ ಭಾರತ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಕಿರಿಕಿರಿಯನ್ನ ಇವರಿಂದ ಅನುಭವಿಸ್ತಾನೆ ಇದೆ. ಹಾಗಾದರೆ ಪಾಕಿಸ್ತಾನ ಹುಟ್ಟಿದಾಗಿನಿಂದ ಅವ್ರು ಹುಟ್ಟಿದ ತಪ್ಪಿಗೆ ಭಾರತಕ್ಕೆ ಆಗ್ತಿರೋ ಲಾಸ್, ಕಿರಿಕಿರಿ ಏನು? ಪಾಕಿಸ್ತಾನ ಆಗಾಗ ಭಾರತಕ್ಕೆ ಹೇಗೆಲ್ಲ ಲಾಸ್ ಮಾಡಿದೆ, ಭಾರತಕ್ಕೆ ಯಾವ್ಯಾವ ರೂಪದಲ್ಲಿ ಕಾಟ ಕೊಡ್ತಿದೆ, ನಮ್ಮ ಅಭಿವೃದ್ಧಿಗೆ ಹೇಗೆ ದೊಡ್ಡ ಮುಳ್ಳಾಗಿ ಕಾಲಲ್ಲಿ ಚುಚ್ಕೊಂಡಿದ್ದಾರೆ ನಮ್ಮ ಚಪ್ಪಲಿಯಲ್ಲಿ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಪಾಕ್ ಹುಟ್ಟುವಾಗಲೂ ಹಿಂಸೆ. ಪಾಕಿಸ್ತಾನ ಹುಟ್ಟುವಾಗಲೂ ಕೂಡ ದೊಡ್ಡ ಹಿಂಸೆಯಾಗಿತ್ತು. ಭಾರತದಿಂದ ವಿಭಜನೆಯಾಗಿ ಪಾಕ್ ಹುಟ್ಟಿದಾಗ ಭಾರತದಲ್ಲಿದ್ದ ಕೆಲ ಮುಸ್ಲಿಮರು ಪಾಕ್ ಕಡೆ ಹೋದರೆ ಅಲ್ಲಿದ್ದ ಹಿಂದೂ ಸಿಖ್ಖರು ಭಾರತದ ಕಡೆಗೆ ಹೊರಟರು. ಅದರಲ್ಲೂ ಕೆಲ ಭಾಗಗಳಲ್ಲಿ ಹಿಂಸಾಚಾರ ಆಯಿತು. ಕೋಮು ಗಲಭೆಗಳು ನಡೆದು ಸುಮಾರು ಹತ್ತು ಲಕ್ಷ ಜನ, ಎಷ್ಟು ಹೇಳಿ ಸ್ನೇಹಿತರೆ, ಸುಮಾರು ಹತ್ತು ಲಕ್ಷ ಜನ ಪ್ರಾಣ ಕಳ್ಕೊಂಡ್ರು. ದೊಡ್ಡ ನಂಬರ್ ಇದು. ಅದೇ ರೀತಿ ಒಂದು ಪಾಯಿಂಟ್ ಐದು ಕೋಟಿ ಜನ ನಿರಾಶ್ರಿತರಾದರು. ಎರಡೂ ಕಡೆಯ ಗಡಿ ಭಾಗದಲ್ಲಿ ಮನೆ, ಉದ್ಯಮ, ಸಾರ್ವಜನಿಕ ಆಸ್ತಿ ಮೇಲೆ ದೊಡ್ಡ ಮಟ್ಟದ ಹಾನಿಯಾಯಿತು. ಬರೀ ದೇಶ ಮಾತ್ರ ಅಲ್ಲ, ಆ ಟೈಮ್ನಲ್ಲಿ ಭಾರತದ ಹದಿನೇಳು ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ಸಂಪತ್ತನ್ನು ಕೂಡ, ಆಸ್ತಿಯನ್ನು ಕೂಡ ಪಾಕ್ ಹೊತ್ಕೊಂಡು ಹೋಯಿತು. ನಾಲ್ಕು ಸಲ ಯುದ್ಧಕ್ಕೆ ಬಂದ ಪಾಕ್ ಯುದ್ಧ ಗೆದ್ದರೂ ಭಾರತಕ್ಕೂ ನಷ್ಟ. ಭಾರತ ಪಾಕ್ ನಡುವೆ ನಾಲ್ಕು ಭಯಾನಕ ಯುದ್ಧಗಳಾಗಿವೆ. ಸಾವಿರದ ಒಂಬೈನೂರ ನಲವತ್ತೇಳು, ಅರವತ್ತೈದು, ಎಪ್ಪತ್ತೊಂದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಲಿಮಿಟೆಡ್ ವಾರ್. ಭಾರತವೇ ಈ ಎಲ್ಲವನ್ನ ಗೆದ್ದಿದ್ರೂ ಕೂಡ ದೊಡ್ಡ ಪ್ರಮಾಣದ ನಷ್ಟವನ್ನು ಅನುಭವಿಸಬೇಕಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಶುರುವಾದ ಯುದ್ಧದಲ್ಲಿ ಏಳು ಸಾವಿರ ಸೈನಿಕರು ಪ್ರಾಣ ಕಳ್ಕೊಂಡ್ರು. ಆಗಷ್ಟೇ ಸ್ವಾತಂತ್ರ್ಯ ಪಡೆದಿದ್ದ ಭಾರತಕ್ಕೆ ಅಭಿವೃದ್ಧಿ ಕಡೆ ಬಿಟ್ಟು ರಕ್ಷಣೆ ಕಡೆಗೆ ಜಾಸ್ತಿ ಖರ್ಚು ಮಾಡಬೇಕಾಯಿತು. ಉಭಯ ದೇಶಗಳ ನಡುವೆ ವ್ಯಾಪಾರಕ್ಕೆ ಹೊಡೆತ ಉಂಟಾಯಿತು. ನಿರಾಶ್ರಿತರ ಸಮಸ್ಯೆಗಳು ಹೆಚ್ಚಾದವು. ಇಷ್ಟೆಲ್ಲ ಸಮಸ್ಯೆ ನಡುವೆ ಯೋಧರು ಹೋರಾಡಿದ್ರೂ ಕೂಡ, ಯುದ್ಧವನ್ನ ಗೆದ್ದರೂ ಕೂಡ, ಪೂರ್ಣ ಪ್ರಮಾಣದ ಯುದ್ಧಗಳೇ ಆಗಿ ದೊಡ್ಡ ಪ್ರಮಾಣದ ಪಾಕಿಸ್ತಾನದ ಭಾಗ ಕಾಶ್ಮೀರ ನಮ್ಮ ಕಂಟ್ರೋಲಿಗೆ ಬಂದರೂ ಕೂಡ ಮತ್ತೆ ನಾವು ಅವರ ಮಾತಿಗೆ ಮರಳಾಗಿ ಎಲ್ಲವನ್ನ ವಾಪಸ್ ಅವರಿಗೆ ಬಿಟ್ಟುಕೊಟ್ಟು ಅದು ವಾಪಸ್ ಪಿ ಓಕೆ ಅವ್ರ ಬಳಿನೇ ಉಳ್ಕೊಳ್ಳೋ ರೀತಿ ಆಯಿತು. ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದಲ್ಲೂ ಕಾಲು ಕಿರ್ಕೊಂಡು ಯುದ್ಧಕ್ಕೆ ಬಂದಿತ್ತು ಪಾಕಿಸ್ತಾನ. ಈ ಯುದ್ಧದಲ್ಲಿ ಭಾರತದ ಎರಡು ಸಾವಿರದ ಎಂಟುನೂರ ಅರವತ್ತೆರಡು ಸೈನಿಕರು ಪ್ರಾಣ ಬಿಟ್ಟರೆ ಎಂಟು ಸಾವಿರದ ಆರುನೂರ ಹದಿನೇಳು ಮಂದಿ ಗಾಯಗೊಂಡರು. ಆರ್ಥಿಕ ಹೊಡೆತ ತುಂಬ ದೊಡ್ಡದಾಗಿತ್ತು ಈ ಸಲ. ಭಾರತ ನೂರೈವತ್ತರಿಂದ ಇನ್ನೂರು ಟ್ಯಾಂಕ್ ಕಳ್ಕೊಳ್ತು. ಅವ್ರಿಗಾಗಿರೋ ಲಾಸ್ ಬಗ್ಗೆ ನಾವು ಹೇಳ್ತಾ ಇಲ್ಲ, ಇಲ್ಲ ಅವ್ರಿಗೆ ಇನ್ನೂ ಜಾಸ್ತಿ ಆಗಿದೆ, ದೊಡ್ಡ ಹೊಡೆತವನ್ನು ತಿಂದಿದ್ದಾರೆ, ಅದು ಬೇರೆ. ಅವರಿಂದ ಈ ಕಾಲಿನ ಮುಳ್ಳು, ಇವರಿಂದ ನಮಗಾಗ್ತಿರೋ ಕಷ್ಟ ಏನು ಅನ್ನೋದನ್ನು ಹೇಳ್ತಿದ್ದೀವಿ ಅಷ್ಟೇ, ನಮಗಾಗಿರೋ ಲಾಸಸ್ ಏನು ಅಂತ. ಅರವತ್ತರಿಂದ ಅರವತ್ತೈದು ಯುದ್ಧ ವಿಮಾನಗಳು ನಾಶ ಆದವು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಏಳು ಪಾಯಿಂಟ್ ಐದು ಪರ್ಸೆಂಟ್ ಇದ್ದ ಜಿ ಡಿ ಪಿ ಬೆಳವಣಿಗೆಯ ದರ ಯುದ್ಧದ ವರ್ಷ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬರೀ ಎರಡು ಪಾಯಿಂಟ್ ಆರು ಪರ್ಸೆಂಟ್ಗೆ ಇಳಿದಿತ್ತು.
ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲೂ ಭಾರೀ ನಷ್ಟ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಖರ್ಚಾದರೂ ಎದ್ದ ಆರ್ಥಿಕತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಯೋಧರು ಸೇರಿದಂತೆ ಎರಡು ಸಾವಿರದ ಮುನ್ನೂರ ಏಳು ಭಾರತೀಯರು ಪ್ರಾಣ ಬಿಟ್ಟರೆ ಆರು ಸಾವಿರದ ನೂರ ಅರವತ್ತ್ಮೂರು ಮಂದಿ ಗಾಯಗೊಂಡರು. ಇನ್ನು ಎರಡು ಸಾವಿರದ ನೂರ ಅರವತ್ತ್ಮೂರು ಜನ ನಾಪತ್ತೆಯಾಗಿದ್ರು. ಭಾರತದ ಎಪ್ಪತ್ಮೂರು ಟ್ಯಾಂಕ್, ನಲವತ್ತೈದು ಯುದ್ಧ ವಿಮಾನಗಳು ನಾಶವಾದವು. ಇಲ್ಲಿ ಭಾರತ ಸರ್ಕಾರ ವಾರಕ್ಕೆ ಇನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿತ್ತು ಆಗಿನ ಲೆಕ್ಕದಲ್ಲೇ. ಅಂದರೆ ಹದಿನಾಲ್ಕು ದಿನಗಳ ಯುದ್ಧಕ್ಕೆ ಹತ್ತತ್ರ ನಾನ್ನೂರು ಕೋಟಿ ರೂಪಾಯಿ ಖರ್ಚಾಗಿತ್ತು. ಜೊತೆಗೆ ಭಾರತ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಐದು ಪಾಯಿಂಟ್ ಎರಡು ಪರ್ಸೆಂಟ್ ಇದ್ದ ಜಿ ಡಿ ಪಿ ಬೆಳವಣಿಗೆ ದರ ಯುದ್ಧದ ವರ್ಷ ಸೆವೆಂಟಿ ಒನ್ನಲ್ಲಿ ಒಂದು ಪಾಯಿಂಟ್ ಆರು ಪರ್ಸೆಂಟ್ಗೆ ಬಿದ್ದೋಯ್ತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಭಾರತ ದಿನಕ್ಕೆ ಹದಿನೈದು ಕೋಟಿ ರೂಪಾಯಿ ಲೆಕ್ಕದಲ್ಲಿ ದುಡ್ಡನ್ನು ಖರ್ಚು ಮಾಡಿತ್ತು. ಈ ಯುದ್ಧ ಎರಡು ತಿಂಗಳು ಮೂರು ವಾರ ನಡೀತು. ಈ ಯುದ್ಧದಲ್ಲಿ ಐನೂರ ಇಪ್ಪತ್ತೇಳು ಭಾರತೀಯ ಯೋಧರು ಪ್ರಾಣ ಕಳ್ಕೊಂಡ್ರು, ಸಾವಿರದ ಮುನ್ನೂರ ಅರವತ್ತ್ಮೂರು ಜನ ಗಾಯಗೊಂಡ್ರು. ಮೂರು ಯುದ್ಧ ವಿಮಾನಗಳನ್ನು ಭಾರತ ಕಳ್ಕೊಳ್ತು. ಆದರೆ ಕಾರ್ಗಿಲ್ ಯುದ್ಧದ ವೇಳೆ ಭಾರತದ ಆರ್ಥಿಕತೆ ಅಷ್ಟೊಂದು ಹಿನ್ನಡೆಯನ್ನು ಅನುಭವಿಸಲಿಲ್ಲ. ಆವಾಗಷ್ಟೇ ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕ ಉದಾರೀಕರಣ ಎಲ್ಲ ಮಾಡಿದ್ರಿಂದ, ಆ ಪ್ರೋಸೆಸ್ ಇನ್ನೂ ಜೋರಾಗಿ ನಡೀತಾ ಇದ್ದಿದ್ರಿಂದ, ನರಸಿಂಹರಾವ್ ಅವರ ಅವಧಿಯಲ್ಲಿ ಶುರುವಾಗಿದ್ದು, ವಾಜಪೇಯಿ ಕೂಡ ಅದನ್ನು ಚೆನ್ನಾಗಿ ಕಂಟಿನ್ಯೂ ಮಾಡಿದ್ರಿಂದ ಆರ್ಥಿಕತೆ ದೊಡ್ಡ ಪೆಟ್ಟನ್ನು ಕಾಣಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರು ಪಾಯಿಂಟ್ ಎರಡು ಪರ್ಸೆಂಟ್ ಇದ್ದ ಜಿ ಡಿ ಪಿ ಬೆಳವಣಿಗೆ ದರ ತೊಂಬತ್ತೊಂಬತ್ತರಲ್ಲಿ ಎಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಇನ್ನೂ ಏರಿಕೆನೇ ಆಯಿತು. ಇವೆಲ್ಲ ಮೇಜರ್ ಯುದ್ಧದ ಒಂದಷ್ಟು ಚಿತ್ರಣ ಸ್ನೇಹಿತರೆ. ಇದು ಬಿಟ್ಟು ಜಮ್ಮು ಕಾಶ್ಮೀರ ಗಡಿಯಲ್ಲಿ ನಿರಂತರವಾಗಿ ಕದನ ವಿರಾಮ ಉಲ್ಲಂಘಿಸಿ ಹಲವಾರು ಸೈನಿಕರ ಜೀವ ಹೋಗ್ತಾನೆ ಇದೆ. ನಿರಂತರವಾಗಿ ಭಾರತಕ್ಕೆ ಸಣ್ಣ ಸಣ್ಣದಾಗಿನೇ ಚುಚ್ಚಿ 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 ಗಾಯ ಮಾಡೋ ಪ್ರಯತ್ನವನ್ನ ಈ ದುಷ್ಟ ದಾಯಾದಿ ಪಾಕ್ ಮಾಡ್ತಾ ಇದೆ. ಆಯಿತು, ದೇಶ ತಗೊಂಡಾಯ್ತು, ಒಂದು ಭಾಗ ಮಾಡ್ಕೊಂಡಿದ್ದಾಯ್ತು, ನೆಮ್ಮದಿಯಾಗಿರೋಣ ಅನ್ನೋ ಯೋಗ್ಯತೆಯೇ ಇಲ್ಲ. ಭಯೋತ್ಪಾದನೆಯಿಂದ ಭಾರಿ ನಷ್ಟ. ಸ್ನೇಹಿತರೆ, ಪಾಕಿಸ್ತಾನ ಕೇವಲ ನೇರ ನೇರ ಯುದ್ಧಗಳನ್ನು ಮಾಡ್ಕೊಂಡು ಮಾತ್ರ ಬಂದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಬಳಿಕ ಅಂತೂ ಭಯೋತ್ಪಾದನೆಯನ್ನು ಟೂಲಾಗಿ ಬಳಸ್ಕೊಳ್ತು. ಯುದ್ಧ ಮಾಡಿ ಗೆಲ್ಲಕ್ಕಾಗಲ್ಲ ಅಂತ ಕ್ಲಿಯರ್ ಪಿಕ್ಚರ್ ಸಿಕ್ತಲ್ಲ, ಸೊ ಉಗ್ರವಾದವನ್ನು ಟೂಲಾಗಿ ಬಳಸ್ಕೊಳ್ತು. ಕಾರ್ಗಿಲ್ ಕದನದ ಬಳಿಕ ಇದಿನ್ನೂ ಜಾಸ್ತಿ ಆಯಿತು. ಕಾರ್ಗಿಲ್ ಯುದ್ಧ ಮುಗಿದ ತಕ್ಷಣ ಎರಡು ಸಾವಿರದ ಒಂದರಲ್ಲಿ ಭಾರತದ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡಿದ್ರು. ಇದರಲ್ಲಿ ಒಂಬತ್ತು ಜನ ಪ್ರಾಣ ಕಳ್ಕೊಂಡ್ರು, ಹದಿನೈದು ಜನ ಗಾಯಗೊಂಡ್ರು. ಇದಾದ್ಮೇಲೆ ಎರಡು ದೇಶಗಳ ನಡುವೆ ಸಂಘರ್ಷದ ವಾತಾವರಣ ನಿರ್ಮಾಣ ಆಗಿ ಭಾರತ ಆಪರೇಷನ್ ಪರಾಕ್ರಮ್, ನಾವೀಗಾಗಲೇ ಅದರ ಬಗ್ಗೆ ಈ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ ಡೀಟೇಲ್ ಆಗಿ, ಲೇಟೆಸ್ಟ್ ರಿಪೋರ್ಟ್ ಇದು. ಆಪರೇಷನ್ ಪರಾಕ್ರಮ್ ಮಾಡ್ತು. ಯುದ್ಧ ನಡೀಲಿಲ್ಲವಾದರೂ ಕೂಡ ಭಾರತ ಮೂರರಿಂದ ನಾಲ್ಕು ಬಿಲಿಯನ್ ಡಾಲರ್ ಖರ್ಚು ಮಾಡಿತ್ತು ಆಪರೇಷನ್ ಪರಾಕ್ರಮ್ಗೆ, ಆ ಸೇನೆಯ ಮೊಬಿಲೈಸೇಷನ್ಗೆನೆ, ಅಂದರೆ ಸೇನೆಯ ಜಮಾವಣೆಗೆನೆ. ನೆಕ್ಸ್ಟ್ ಎರಡು ಸಾವಿರದ ಎಂಟರಲ್ಲಿ ಮುಂಬೈ ಉಗ್ರದಾಳಿ ಆಯಿತು. ಭದ್ರತಾ ಸಿಬ್ಬಂದಿ ಸೇರಿದಂತೆ ನೂರ ಅರವತ್ತಾರು ಮಂದಿಯ ಪ್ರಾಣ ಹೋಯಿತು, ಮುನ್ನೂರು ಮಂದಿ ಗಾಯಗೊಂಡರು. ಮೃತರಲ್ಲಿ ಇಪ್ಪತ್ತೊಂಬತ್ತು ಮಂದಿ ವಿದೇಶಿಯರಿದ್ದರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮೇಲೆ ನೆಗೆಟಿವ್ ಇಮೇಜ್ ಬಿಲ್ಡ್ ಆಯಿತು. ಭಾರತದ ಆರ್ಥಿಕತೆ, ಪ್ರವಾಸೋದ್ಯಮ, ವಿದೇಶಿ ಹೂಡಿಕೆ, ಸ್ಟಾಕ್ ಮಾರ್ಕೆಟ್ ಮೇಲೆ ದೊಡ್ಡ ಪೆಟ್ಟು ಬಿತ್ತು. ಇವುಗಳಿಂದ ಅಂದಾಜಿನ ಪ್ರಕಾರ ದೇಶದ ಆರ್ಥಿಕತೆಗೆ ನಾಲ್ಕು ಸಾವಿರ ಕೋಟಿ ರೂಪಾಯಿಯಷ್ಟು ಲಾಸ್ ಆಯಿತು.
ದಾಳಿ ನಡೆದ ಸ್ಥಳಗಳ ಮರುನಿರ್ಮಾಣಕ್ಕೆ ಆರುನೂರ ನಲವತ್ತು ಕೋಟಿ ರೂಪಾಯಿ ಖರ್ಚಾಯಿತು. ಎರಡು ಸಾವಿರದ ಹದಿನಾರರಲ್ಲಿ ಉರಿಯಲ್ಲಿ ಉಗ್ರರ ದಾಳಿಗೆ ಹತ್ತೊಂಬತ್ತು ಯೋಧರು ಪ್ರಾಣ ಬಿಟ್ಟರು. ಅದಕ್ಕೆ ಪ್ರತಿಯಾಗಿ ಭಾರತ ಸರ್ಜಿಕಲ್ ಸ್ಟ್ರೈಕ್ ನಡೆಸಿ ಮೂವತ್ತೈದರಿಂದ ನಲವತ್ತು ಉಗ್ರಗಾಮಿಗಳನ್ನು ಹೊಡೆದುಹಾಕಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ Pulwama ದಲ್ಲಿ ಉಗ್ರ ದಾಳಿಗೆ ನಲವತ್ತು ಸೈನಿಕರು ಜೀವ ಬಿಟ್ಟರು. ಅದಕ್ಕೆ ಪ್ರತಿಯಾಗಿ ಭಾರತ ಬಾಲಕೋಟ್ ಏರ್ ಸ್ಟ್ರೈಕ್ ನಡೆಸಿ ಇನ್ನೂರೈವತ್ತಕ್ಕೂ ಅಧಿಕ ಉಗ್ರರನ್ನ ಇಡೀ ಕ್ಯಾಂಪನ್ನು ಧ್ವಂಸ ಮಾಡಿತು. ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ವರ್ಷ Pahalgam ನಲ್ಲಿ ನಡೆದ ದಾಳಿಯಲ್ಲಿ ಇಪ್ಪತ್ತಾರು ಮಂದಿಯ ಅಮಾಯಕರ ಪ್ರಾಣವನ್ನು ತೆಗೆಯಲಾಯಿತು. ಅದಕ್ಕೆ ಪ್ರತಿಯಾಗಿ ಭಾರತ Operation Sindoor ನಡೆಸಿತು. ಎಲ್ಲ ಕೌಂಟರ್ ಆಪರೇಷನ್ಗಳಿಗೆ ಭಾರತ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಬೇಕಾಯಿತು. ಯಾಕಂದರೆ ಒಂದಷ್ಟು ಲಾಸಸ್ ನಮಗೂ ಕೂಡ ಆಗಿರುತ್ತೆ. ಯುದ್ಧ ವಿಮಾನಗಳು, ಕ್ಷಿಪಣಿಗಳು, ಡ್ರೋನ್ಗಳು ಖರ್ಚು ಬರುತ್ತೆ ಇದಕ್ಕೆ. ಅದು ಬಿಟ್ಟರೆ ಜೀವಗಳು, ಜೀವಗಳಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಇದು ಕೆಲ ಉದಾಹರಣೆಗಳಷ್ಟೇ. ಇದು ಬಿಟ್ಟು ಇನ್ನೂ ಇತರ ಸಣ್ಣ ಪುಟ್ಟದು ನೂರಾರು ಮಾಡಿದ್ದಾರೆ ಪಾಕಿಸ್ತಾನದವರು. ಅದರಲ್ಲೂ ಹಲವಾರು ಯೋಧರು, ಸಾಮಾನ್ಯ ಜನ ಪ್ರಾಣ ಬಿಟ್ಟಿದ್ದಾರೆ. ಭಾರತದ ರಕ್ಷಣಾ ಬಜೆಟ್. ಪಾಕಿಸ್ತಾನ ಹುಟ್ಟದಲ್ಲಿಂದ ನಿರಂತರವಾಗಿ ಯುದ್ಧ, ಭಯೋತ್ಪಾದನೆ ಅಂತ ಹೇಳಿ ಕಿರಿಕಿರಿ ಇದ್ದೇ ಇದೆಯಲ್ಲ, ಹಾಗಾಗಿ ಭಾರತ ಕೂಡ ತನ್ನ ರಕ್ಷಣಾ ಬಜೆಟನ್ನು ನಿರಂತರವಾಗಿ ಇನ್ಕ್ರೀಸ್ ಮಾಡ್ತಾ ಬಂದಿದೆ, ದೊಡ್ಡ ಹಣವನ್ನು ಖರ್ಚು ಮಾಡ್ತಾ ಬಂದಿದೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಜಸ್ಟ್ ಮುನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಇದ್ದ ರಕ್ಷಣಾ ಬಜೆಟ್ ಕಾಲ ಕಳೆದಂತೆ ಜಾಸ್ತಿ ಆಗ್ತಲೇ ಹೋಯಿತು. ಎರಡು ಸಾವಿರದ ಹದಿನಾಲ್ಕರ ವೇಳೆಗೆ ರಕ್ಷಣಾ ಬಜೆಟ್ ಎರಡು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಇತ್ತು. ಅದಾದಮೇಲೆ ಕಳೆದ ಹತ್ತು ವರ್ಷಗಳಲ್ಲಂತೂ ಇನ್ನೂ ಎರಡು ಮೂರು ಪಟ್ಟು ಜಾಸ್ತಿ ಆಗಿದೆ. ಈಗ ಆರು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ರೂಪಾಯಿಗೆ ನಮ್ಮ ಡಿಫೆನ್ಸ್ ಬಜೆಟ್ ಏರಿಕೆಯಾಗಿದೆ. ಈಗ Operation Sindoor ಬಳಿಕ ರಕ್ಷಣಾ ಬಜೆಟನ್ನು ಈ ವರ್ಷವೇ ಇನ್ನೂ ಐವತ್ತು ಸಾವಿರ ಕೋಟಿ ರೂಪಾಯಿ ಎಕ್ಸ್ಟ್ರಾ ಕೊಡೋಕೆ ಸರ್ಕಾರ ನಿರ್ಧಾರ ಮಾಡ್ತಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಆದರೆ ಪಕ್ಕದಲ್ಲೇ ಈ ರೀತಿ ದಾಯಾದಿ ಜಿಹಾದಿ ಮತಾಂಧ ರಾಷ್ಟ್ರ ಇಲ್ಲ ಅಂತಾಗಿದ್ದಿದ್ರೆ ನಮಗೆ ಡಿಫೆನ್ಸ್ ವಿಚಾರದಲ್ಲಿ ಒಂಚೂರು ನೆಮ್ಮದಿ ಇರ್ತಾ ಇತ್ತು. ಇವ್ರು ಹುಟ್ಟಿಲ್ಲ ಅಂದಿದ್ರೆ ಇವ್ರಿಗೂ ಚೀನಾಗೂ ನೆಕ್ಸಸ್ ಆಗಿ ನಮ್ಮ ವಿರುದ್ಧ ಇವರು ಕೂಟ ಕಟ್ಟೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಆದ್ರೀಗ ಪರಿಸ್ಥಿತಿ ಹೇಗಿದೆ ಅಂದ್ರೆ ಆರು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ರೂಪಾಯಿ ಇದೆಯಲ್ಲ, ಅದು ಸಾಕಾಗಲ್ಲ ಅನ್ನೋ ಲೆಕ್ಕಾಚಾರ ಇದೆ. ಅಷ್ಟು ದೊಡ್ಡ ಸೇನೆಯನ್ನು ಮೇಂಟೈನ್ ಮಾಡಬೇಕಾಗಿದೆ. ಎರಡೆರಡು ಶತ್ರುಗಳು ನಮಗೆ. ರಕ್ಷಣಾ ತಜ್ಞರ ಪ್ರಕಾರ ಜಿ ಡಿ ಪಿಯ ಕೇವಲ ಒಂದು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಅಷ್ಟೇ ಭಾರತ ಖರ್ಚು ಮಾಡ್ತಾ ಇದೆ. ಎರಡು ಪರ್ಸೆಂಟ್ ಆಸುಪಾಸಷ್ಟೇ ಖರ್ಚು ಮಾಡ್ತಾ ಇದೆ ಡಿಫೆನ್ಸ್ ಮೇಲೆ. ಜಿ ಡಿ ಪಿಯ ಮೂರು ಪರ್ಸೆಂಟ್ ಆದರೂ ಮಿನಿಮಮ್ ಖರ್ಚು ಮಾಡಬೇಕು ಅನ್ನೋ ಲೆಕ್ಕಾಚಾರ ಇದೆ. ಈ ಶತ್ರುಗಳನ್ನು ನಾವು ಕರೆಕ್ಟಾಗಿ ಫೇಸ್ ಮಾಡಬೇಕು ಅಂತ ಹೇಳಿದ್ರೆ. ಭಾರತದ ವ್ಯಾಪಾರಕ್ಕೂ ಪಾಕ್ ತಡೆ. ಪಾಕಿಸ್ತಾನ ಹುಟ್ಟಿದ್ರಿಂದ, ಭೂಮಿಯ ಪಾಲನ್ನು ತಗೊಂಡು ಹೋಗಿದ್ರಿಂದ ಭಾರತದ ವ್ಯಾಪಾರಕ್ಕೂ ಹೊಡೆತ. ಮ್ಯಾಪ್ ನೋಡಿ ಸ್ನೇಹಿತರೆ, ಇಲ್ಲಿ ಪಾಕಿಸ್ತಾನ ಇಲ್ಲದೇ ಇದ್ದಿದ್ರೆ ಭಾರತ ಪಶ್ಚಿಮ ಏಷ್ಯಾ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಸುಲಭವಾಗಿ ಮಾಡ್ತಾ ಇತ್ತು. ಉದಾಹರಣೆಗೆ ಭಾರತ ಈಗ ಅಫ್ಘಾನಿಸ್ತಾನದೊಂದಿಗೆ ವ್ಯಾಪಾರ ಮಾಡಬೇಕಾದ್ರೆ ಪಾಕಿಸ್ತಾನದ ಮೂಲಕ ಹಾದು ಹೋಗಬೇಕಾಗತ್ತೆ. ಅದರಲ್ಲಿ ಇನ್ನೂ ಒಂದು ವಿಚಾರ ಇದೆ ಸ್ನೇಹಿತರೆ, ಪಾಕಿಸ್ತಾನ ಹುಟ್ಟಿದ್ರೂ ಕೂಡ ನಮ್ಮ ಅಫಿಷಿಯಲ್ ಮ್ಯಾಪ್ ಪ್ರಕಾರ, ಸಂವಿಧಾನಬದ್ಧವಾದ ಮ್ಯಾಪ್ ಪ್ರಕಾರ ನಮಗೆ ಅಫ್ಘಾನಿಸ್ತಾನದೊಂದಿಗೆ ಬಾರ್ಡರ್ ಇದೆ. ನೋಡಿ, ಮೇಲ್ಗಡೆ ಸಣ್ಣದಾಗಿ ಒಂದು ಏರಿಯಾ ಕನೆಕ್ಟ್ ಆಗುತ್ತೆ. ಆದರೆ ಅಲ್ಲಿಗ ಪಿ ಓ ಕೆ ಇದೆ. ಆ ಜಾಗವನ್ನು ಪಾಕ್ ವಶಪಡಿಸ್ಕೊಂಡು ಕೂರೋಕೆ ನಾವು ಬಿಟ್ಟು ಕೂತ್ಕೊಂಡಿದ್ದೀವಿ.
ಬಹಳ ಬಹಳ ಇದು ದುರಂತ. ಇದು ರಾಜ ಹರಿಸಿಂಗ್ ಸೈನ್ ಹಾಕಿ ಆಗಿತ್ತು ಸಂವಿಧಾನಬದ್ಧವಾಗಿ. ಲಾರ್ಡ್ ಮೌಂಟ್ ಬ್ಯಾಟನ್ ಸಾಕ್ಷಿ, ಅದಕ್ಕೆ ಬ್ರಿಟಿಷರೇ ಸಾಕ್ಷಿ, ಭಾರತಕ್ಕೆ ಸೇರಿತ್ತು. ಅವ್ರು ಬಂದು ಕೂತರು, ನಾವು ಬಿಟ್ಕೊಂಡು ಕೂತ್ಕೊಂಡು ವಿಶ್ವಸಂಸ್ಥೆಗೆ ತಗೊಂಡಾಗ ಆ ವಿಚಾರವನ್ನು ಇಟ್ಕೊಂಡು ಈಗ ಅಣ್ವಸ್ತ್ರ ರಾಷ್ಟ್ರ ಆಗಿ ಆಗಿದೆ ಅಂಥೇಳಿ ಯೋಚನೆ ಮಾಡ್ತಾ ಕೂತಿದ್ದೀವಿ. ಅಫ್ಘಾನಿಸ್ತಾನಕ್ಕೆ ನೇರ ಬಾರ್ಡ್ರ್ ಇತ್ತು. ಅಷ್ಟು ಮಾತ್ರ ಅಲ್ಲ, ಪಾಕಿಸ್ತಾನ ಮತ್ತು ಚೀನಾಗೂ ಲ್ಯಾಂಡ್ ಬಾರ್ಡರೇ ಇರಲಿಲ್ಲ. ಈಗ ಆ ಜಾಗದಲ್ಲಿ ಅವರು ಸಿಪೆಕ್ ಮಾಡಿಕೊಂಡು ಚೀನಾದವರು ನೇರವಾಗಿ ಅರಬ್ಬಿ ಸಮುದ್ರಕ್ಕೆ ಕನೆಕ್ಟ್ ಆಗ್ತಾ ಇದ್ದಾರೆ ಗ್ವಾದರ್ ಪೋರ್ಟ್ ಮೂಲಕ. ನಮ್ಮ ತಲೆ ಮೇಲೆ ಹಾರ್ತಾ ಇದ್ದಾರೆ. ಅಫ್ಘಾನಿಸ್ತಾನದೊಂದಿಗೆ ಬಾರ್ಡರ್ ಕೂಡ ಕಟ್ಟಾಯಿತು ನಮ್ಮದು. ಇವಾಗಲೂ ಕೂಡ ನೋಡಿ ಎಷ್ಟೊಂದು ಲಾಸ್ ಅಂತ. Pahalgam ದಾಳಿ ಬಳಿಕ ಪಾಕಿಸ್ತಾನ ಭಾರತ ಎರಡು ರಾಷ್ಟ್ರಗಳು ತಮ್ಮ ತಮ್ಮ ವಾಯು ಪ್ರದೇಶವನ್ನು ವಿಮಾನಗಳಿಗೆ ಹಾರಕ್ಕೆ ಬಿಡಲ್ಲ ಅಂತ ಕ್ಲೋಸ್ ಮಾಡಿದ್ರು. ಭಾರತದ ವಿಮಾನಗಳನ್ನು ನಾವು ಹಾರೋಕೆ ಬಿಡಲ್ಲ ನಮ್ಮ ಏರ್ ಸ್ಪೇಸ್ ಮೇಲೆ ಅಂತ ಪಾಕಿಸ್ತಾನ ಅನೌನ್ಸ್ ಮಾಡ್ತು, ಅವರಿಗೆ ನಾವು ಬಿಡಲ್ಲ ಅಂತ ನಾವು ಅನೌನ್ಸ್ ಮಾಡಿದ್ವಿ. ಅವ್ರದ್ದೇನಂತ ದೊಡ್ಡ ಇಂಟರ್ನ್ಯಾಷನಲ್ ಏರ್ ಟ್ರಾವೆಲ್ ಎಲ್ಲ ಸಿಕ್ಕಾಪಟ್ಟೆ ನಮ್ಮಷ್ಟೆಲ್ಲ ಇಲ್ಲ. ಆದರೆ ನಮ್ಮದು ಸೆಂಟ್ರಲ್ ಏಷ್ಯಾ, ಯುರೋಪಿಯನ್ ರಾಷ್ಟ್ರಗಳಿಗೆ ದೊಡ್ಡ ಪ್ರಮಾಣದ ಕನೆಕ್ಟಿವಿಟಿ ಇದೆ ನಮಗೆ. ನಾವು ಅವ್ರ ಮೇಲೇ ಹಾದು ಹೋಗ್ತಾ ಇದ್ವಿ, ಪಾಕಿಸ್ತಾನ ಮೂಲಕ ಮೇಲಕ್ಕೆ ಹಾದು ಹೋಗ್ತಾ ಇದ್ವಿ ನಾವು. ಆದರೆ ಅದು ಮುಚ್ಚಿರೋದ್ರಿಂದ ಭಾರತದ ಏರ್ಲೈನ್ಗಳಿಗೆ ನೂರಾರು ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. ಬಾಲಕೋಟ್ ಏರ್ ಸ್ಟ್ರೈಕ್ ಬಳಿಕವೂ ಈ ರೀತಿ ಏರ್ ಸ್ಪೇಸನ್ನು ಕ್ಲೋಸ್ ಮಾಡಿದ್ದಾಗ ಹತ್ತತ್ರ ಆರುನೂರು ಕೋಟಿ ರೂಪಾಯಿ ಲಾಸ್ ಆಗಿತ್ತು ಅನ್ನೋ ಲೆಕ್ಕಾಚಾರ ಇದೆ ಭಾರತದ ಏರ್ಲೈನ್ಗಳಿಗೆ. ಈ ಸಲ ಅಂತೂ ಇನ್ನೂ ಜಾಸ್ತಿ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಭೂಮಿ ಮೇಲಿನ ಸ್ವರ್ಗದಲ್ಲಿ ಸಂಘರ್ಷ. ಕಾಶ್ಮೀರವನ್ನ ಭೂಮಿ ಮೇಲಿನ ಸ್ವರ್ಗ ಅಂತ ಕರೆಯಲಾಗುತ್ತೆ. ಅದು ಭಾರತದ ನಂಬರ್ ಒನ್ ಪ್ರವಾಸಿ ತಾಣಗಳಲ್ಲಿ ಒಂದು. ಅದರ ಅಟ್ರಾಕ್ಷನ್ ನೋಡಿದ್ರೆ ಈಗಲೂ ಕಾಶ್ಮೀರಕ್ಕೆ ಪ್ರವಾಸಿಗರು ಹೋಗೋದೇನು ಸ್ಟಾಪ್ ಮಾಡಿಲ್ಲ. ಆದರೆ ಕಾಶ್ಮೀರದಲ್ಲಿ ಪಾಕ್ ಪ್ರಾಯೋಜಿತ ಭಯೋತ್ಪಾದನಾ ಕೆಲಸಗಳಿಂದ ಅಲ್ಲಿಗೆ ಪ್ರವಾಸಿಗರು ಹೋಗೋಕೆ ಹೆದರುವ ಪರಿಸ್ಥಿತಿ ಇದೆ. ಪ್ರವಾಸ ಏನಕ್ಕೆ ಮಾಡ್ತಾರೆ ಹೇಳಿ? ಕಷ್ಟಪಟ್ಟು ಜೀವದ ಹಂಗನ್ನು ತೊರೆದು ಜೀವವನ್ನು ಪಣಕ್ಕಿಟ್ಟು ಹಿಂಗೆ ನೋಡ್ಕೊಂಬರಕ್ಕಂತ ಹೋಗ್ತಾರ? ಆರಾಮಾಗಿ ಇದ್ದು ಬರಬೇಕು ಅಂತ ಹೋಗ್ತಾರೆ. ಆದರೆ ಈ ಉಗ್ರರ ಕಾಟದಿಂದಾಗಿ ಅದಕ್ಕೆ ಹೊಡೆತ ಬೀಳ್ತಾ ಇದೆ. ಜೊತೆಗೆ ಆಗಾಗ ಮಿಲಿಟರಿ ಸಂಘರ್ಷ ನಡೆಯೋದ್ರಿಂದ ಕಾಶ್ಮೀರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿಗೂ ಡ್ಯಾಮೇಜ್ ಆಗ್ತಾ ಇರುತ್ತೆ. ಹೀಗಾಗಿ ಕಾಶ್ಮೀರ ಸಂಘರ್ಷದ ಬೀಡಾಗೋಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಶೇಷ ಸ್ಥಾನಮಾನ ರದ್ದುಗೊಳಿಸಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದ ಬಳಿಕ ಪರಿಸ್ಥಿತಿ ಸ್ವಲ್ಪ ಚೇಂಜ್ ಆಗಿದೆ. ಆದರೆ ಆ ಪರಿಸ್ಥಿತಿ ಬದಲಾಗಲೇಬಾರದು, ಯಾವ ಕಾರಣಕ್ಕೂ ಬಿಡಲ್ಲ. ಇದೊಂದು ವಿವಾದಿತ ಜಾಗವಾಗಿ ಉಳ್ಕೊಳ್ಬೇಕು, ಬೆಂಕಿ ಹಾಕ್ತಾನೆ ಇರ್ತೀವಿ ಅಂತ ಹೇಳಿ ಪಾಕ್ ಉಗ್ರರು ಈ ರೀತಿ ದಾಳಿಗಳನ್ನು ಮಾಡ್ತಾನೆ ಇರ್ತಾರೆ. ನೋಡಬೇಕು, ಆಪರೇಷನ್ ಸಿಂಧೂರ್ನಲ್ಲಿ ಸರಿಯಾಗಿ ಪೆಟ್ಟನ್ನು ಕೊಡಲಾಗಿದೆ. ಈ ಸಲ ಹೆಡ್ ಕ್ವಾರ್ಟರ್ಗಳನ್ನೇ, ಉಗ್ರ ಹೆಡ್ ಕ್ವಾರ್ಟರ್ಗಳನ್ನೇ, ಮುಖ್ಯ ಕಚೇರಿಗಳನ್ನೇ ಧ್ವಂಸ ಮಾಡಲಾಗಿದೆ. ತಲೆಗೇನ ಹೊಡೆಯಲಾಗಿದೆ, ಬರೀ ಬಾಲ ಹೊಡೆಯೋದು ಬಿಟ್ಟು ಪಾಕ್ ಸೇನೆಗೂ ಡ್ಯಾಮೇಜ್ ಮಾಡಲಾಗಿದೆ. ಸೊ ಎಷ್ಟು ದಿನ ತಪ್ಪಗಿರ್ತಾರೆ ಅಂತ ನೋಡಬೇಕು. ಬಾಲಕೋಟ್ ಸ್ಟ್ರೈಕ್ ಮಾಡಿದ್ಮೇಲೆ ಐದಾರು ವರ್ಷ ಸ್ವಲ್ಪ ಸುಮ್ಮನಿದ್ರು, ತೆಪ್ಪಗಿದ್ರು. ದೊಡ್ಡ ಲಾರ್ಜ್ ಸ್ಕೇಲ್ ಉಗ್ರ ದಾಳಿಗಳು ಯಾವುದೂ ಕೂಡ ಮಾಡಿರಲಿಲ್ಲ ಅವರು, ಆ ಧೈರ್ಯ ತೋರಿಸಿರ್ಲಿಲ್ಲ. ಈಗ ಇನ್ನೂ ದೊಡ್ಡ ಪೆಟ್ಟನ್ನು ಭಾರತ ಕೊಟ್ಟಿದೆ. ಎಷ್ಟು ದಿನ ಅವ್ರನ್ನ ಈ ಹೊಡೆತ ತೆಪ್ಪಗಿರುವಂತೆ ಮಾಡುತ್ತೆ ಅನ್ನೋದೇ ಕುತೂಹಲ ಅಷ್ಟೇ. ಈಗ ಧಾರ್ಮಿಕವಾಗಿ ಭಾರತವನ್ನು ಒಡೆಯೋ ಯತ್ನ. ಇನ್ನು ಪಾಕಿಸ್ತಾನ ರಾಜಕಾರಣಿಗಳು ಮತ್ತು ಮಿಲಿಟರಿ ಮತ್ತು ಉಗ್ರರು ಭಾರತದಲ್ಲಿ ಹಿಂದೂ ಮುಸ್ಲಿಮರ ನಡುವೆ ಒಗ್ಗಟ್ಟನ್ನು ಹಾಳು ಮಾಡೋ ಪ್ರಯತ್ನವನ್ನು ಮಾಡ್ತಾನೆ ಬಂದಿದ್ದಾರೆ. ಇತ್ತೀಚೆಗೆ ಮಾತನಾಡಿದ ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್, ನಾವು ಅಂದರೆ ಮುಸ್ಲಿಮರು ಹಿಂದೂಗಳಿಗಿಂತ ಭಿನ್ನ, ಹಿಂದೂ ಮುಸ್ಲಿಂ ಒಟ್ಟಿಗಿರೋಕೆ ಸಾಧ್ಯ ಇಲ್ಲ, ಹೀಗಾಗಿನೇ ಎರಡು ದೇಶಗಳ ಸಿದ್ಧಾಂತ ಟೂ ನೇಷನ್ ಥಿಯರಿ ಅದು ಹುಟ್ಟಿದ್ದು ಅಂತೆಲ್ಲ ಹೇಳ್ಕೊಂಡಿದ್ದ. ಆ ಮೂಲಕ ಕಾಶ್ಮೀರದಲ್ಲಿ ಮತ್ತೆ ಧಾರ್ಮಿಕ ಭಾವನೆಗಳನ್ನು ಕೆರಳಿಸಿ ಭಾರತ ವಿರೋಧಿ ಮೈಂಡ್ಸೆಟ್ಟನ್ನು ಪ್ರವೋಕ್ ಮಾಡೋಕೆ, ಕಾಶ್ಮೀರದ ಆಚೆಯೂ ಭಾರತದಾದ್ಯಂತ ಇರೋ ಅಲ್ಪಸಂಖ್ಯಾತರಲ್ಲಿ ಅನುಮಾನ ಹುಟ್ಟುಹಾಕೋಕೆ ಈತ ಪ್ರಯತ್ನ ಪಟ್ಟಿದ್ದ ಆಸಿಮ್ ಮುನೀರ್. ಆತನ ಈ ಸ್ಪೀಚ್ ಆದ ಕೆಲವೇ ದಿನಗಳಲ್ಲಿ Pahalgam ನಲ್ಲಿ ಉಗ್ರ ದಾಳಿ ಆಯ್ತಲ್ಲ, ಧರ್ಮ ಕೇಳಿ ಗುಂಡು ಹಾರಿಸಿರೋದು ಕೂಡ ಅದರ ಇನ್ನೊಂದು ಎಕ್ಸಾಂಪಲ್. ಭಾರತದಲ್ಲಿ ಧಾರ್ಮಿಕ ವಾತಾವರಣವನ್ನು ಹಾಳು ಮಾಡೋ ಉದ್ದೇಶ. ನಾವು ಉದ್ಧಾರ ಆಗಿಲ್ಲ, ಆಗೋದು ಇಲ್ಲ, ಕಷ್ಟ ಇದೆ, ಭಾರತವೂ ಆಗಬಾರದು. ಭಾರತ ಉದ್ಧಾರ ಆದರೆ ನಮ್ಮ ಕತೆ ಏನು ಅನ್ನೋ ಲೆಕ್ಕಾಚಾರದಲ್ಲಿ ಪಾಕಿಸ್ತಾನದವರಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಕಾಸ್ಟ್ ಆಫ್ ಪಾಕಿಸ್ತಾನ್. ಪಾಕಿಸ್ತಾನ ಹುಟ್ಟಿದ್ರಿಂದ ನಮಗೆ ಎಷ್ಟು ಕಷ್ಟ, ಎಷ್ಟು ಲಾಸ್, ಎಷ್ಟು ಖರ್ಚು ಅನ್ನೋದನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ, ಒಂದು ರಫ್ ಅಂದಾಜನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನ. ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.